ನಾನು ನಿಮ್ಮ ಫಿಟ್ನೆಸ್ ವಿಡಿಯೋ ನೋಡಿ I was like oh my god ಅಂತ ಅನಿಸಿತ್ತು. ಯಾಕಂದರೆ ನಾನು ಕಾಲೇಜ್ನಲ್ಲಿ ನೋಡಿದ್ದ ಜೋಶಿಗೂ ಆಮೇಲೆ ನೀವು ಆಗಿದ್ದ ಜೋಶಿಗೂ ಬಹಳ ವ್ಯತ್ಯಾಸ ಇತ್ತು. ಸ್ಟಿಲ್ ನೀವು ಫಿಟ್ನೆಸ್ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಮೊದಲಿನ ರೀತಿ ಅಲ್ಲದೆ ಇದ್ರೂ you are concentrating. So ಆರೋಗ್ಯ, ಫಿಟ್ನೆಸ್, ಮೆಂಟಲ್ ಹೆಲ್ತ್ ವಿನಾಯಕ್ ಜೋಶಿ ಜೀವನದಲ್ಲೇನು?
ಸಿ, ಮೊದಲನೇದಾಗಿ ಇವಾಗ ನಾನು ಸಖತ್ ದಪ್ಪ ಆಗಿದ್ದೀನಿ. ಮತ್ತೆ ನಲ್ವತ್ತ್ಮೂರು ಕೆ ಜಿ ಕಳ್ಕೊಂಡಿದ್ದೆ, ಅದರಲ್ಲಿ ಒಂದು ಮೂವತ್ತು ಕೆ ಜಿ ವಾಪಸ್ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಬಟ್ ನನ್ನ this is my choice. ನಾನು ಈ ಥರ ಇರೋದು ನನ್ನ ಚಾಯ್ಸ್.
ಚಾಯ್ಸ್. ಓಕೆ.
ಏನಕ್ಕೆ ಅಂದರೆ ಎವ್ರಿ ಡೇ ಫಿಟ್ನೆಸ್ ಮಾಡ್ತಾಯಿದ್ದೆ. ಒಂದು ನೂರು ಮ್ಯಾರಥಾನ್ ಓಡಿರ್ಬೋದು, ಅದು ಇದು ಅಂತಲ್ಲ, ಒಂದು ಹತ್ತು ಹನ್ನೊಂದು ಹನ್ನೆರಡು ಸಾವಿರ ಕಿಲೋಮೀಟ್ರ್ ಓಡಿರ್ಬೋದು.
ಹ್ಞೂ
ದಿನಾ ಬೆಳಗ್ಗೆ ಎದ್ದು ಹತ್ತು ಕಿಲೋಮೀಟ್ರ್ ಓಡ್ತಾಯಿದ್ದೆ ನಾನು.
ಹ್ಞೂ
ಸೈಕಲ್ ಮಾಡ್ತಾಯಿದ್ದೆ, ವರ್ಕೌಟ್ ಮೂರು ಅವರ್ ಬರೀ ಇದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾಯಿದ್ದೆ.
ನೋ. ಹ್ಞೂ
ಇವತ್ತು ನನಗೆ ಮೂರು ಅವರ್ ನನ್ನ ಜೊತೆಗೆ ನನಗೆ ಇರೋಕ್ಕೆ ಸಿಕ್ಕಿದ್ರೆ I will be that is luxury for me. ಏನಕ್ಕೆ ಅಂದರೆ ಅಷ್ಟು ಜವಾಬ್ದಾರಿ ಇದೆ ಇವತ್ತಿನ ದಿವಸ ನನಗೆ.
ಓಕೆ. ಹ್ಞೂ
ಸೊ ಹಾಗಾಗಿ ಒಂದು ಒಂದು ಕಾಲು ಗಂಟೆ ನಾನು ಮಾಡ್ತೀನಿ ದಿನ.
ಹ್ಞೂ ಹ್ಞೂ
ನಾನು it's either mental or physical, ಎರಡರಲ್ಲಿ ಯಾವ್ದಾದ್ರು ಒಂದು ಫಿಟ್ನೆಸ್ ಮಾಡ್ತೀನಿ. ನನಗೆ ಯಾವುದೇ ರೀತಿ ರೋಗ ಇಲ್ಲ, ಬಟ್ ಚೆನ್ನಾಗಿ ತಿಂತೀನಿ. ನನ್ನ ಹೆಂಡ್ತಿ ಒಳ್ಳೆ ಅಡುಗೆ ಮಾಡಾಕ್ತಾಳೆ, ನಮ್ಮಮ್ಮ ಒಳ್ಳೆ ಅಡುಗೆ ಮಾಡಾಕ್ತಾಳೆ, ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ನಾಲ್ಕು ವರ್ಷ ಅನ್ನ ತಿಂದಿರಲಿಲ್ಲ ಅನ್ನಲ್ಲ, ಅದನ್ನು ನಾನು ತಿಂತಾಯಿದ್ದೀನಿ.
ನಾಲ್ಕು ವರ್ಷ.
ನಾಲ್ಕು ವರ್ಷ ಅನ್ನ ತಿಂದಿರಲಿಲ್ಲ, ಇವಾಗ ತಿಂದಿದ್ದೀನಿ. ಎಲ್ಲ ಕಡೆ ಟ್ರಾವೆಲ್ ಮಾಡ್ತೀನಿ, ಇಷ್ಟ ಆಗಿದ್ದನ್ನು ತಿಂತೀನಿ, ಹಾಂ ಇಷ್ಟ ಆಗಿದ್ದು ತಿಂತೀನಿ.
ಹೆಲ್ದಿ ಲೈಫ್ ಸ್ಟೈಲ್ ಇದೆ.
ನನಗೆ I I wanted to enjoy life.
Okay okay
ನೀವು ಯಾವಾಗಲೂ ನಾನು ಹೇಳೋದೇನು ಗೊತ್ತಾ, ಸಿಕ್ಸ್ ಪ್ಯಾಕ್ಸ್ ಇದ್ದವನೇ ಹೆಲ್ದಿ ಅನ್ನೋದು ತುಂಬ ದೊಡ್ಡ ಸುಳ್ಳು.
ಓಕೆ
ನೀವು ಹೆಂಗಾದರೂ ಇರಿ, ಹೆಂಗಾದರೂ ಇರಿ ನೋಡೋಕ್ಕೆ. ಇವಾಗ ವಿನಾಯಕ ನೀನು ಇದನ್ನು ಮಾಡಪ್ಪ ಅಂತ ನೀವು ನನಗೇನೋ ಹೇಳ್ತೀರ, ನನಗೆ ಅದು ಮಾಡೋಕ್ಕಾಯಿತು ಅಂದರೆ I am healthy.
Okay.
ನೀವು ಹೇಗೆ ಕಾಣಿಸ್ತಾ ಇದ್ದೀರಾ, ಅಫ್ಕೋರ್ಸ್ ನೀವು ಹೇಗೆ ಕಾಣಿಸ್ತಾ ಇದ್ದೀರಾ ಅನ್ನೋದ್ರ ಮೇಲೂ ನಿಮ್ಮ ಹೆಲ್ತ್ ಡಿಸೈಡ್ ಮಾಡುತ್ತೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ I am saying ಖುಷಿಯಾಗಿರೋದಕ್ಕೆ ನಿಮಗೆ ಗುಡ್ ಹೆಲ್ತ್ ಇದ್ದರೆ ಸಾಕು.
ಹ್ಞೂ ಹ್ಞೂ
ಫಿಟ್ನೆಸ್ ಯಾವಾಗ ಬೇಕು ನಿಮಗೆ ಅಂದರೆ, ನೀವು ಅಬ್ಸರ್ವ್ ಮಾಡಿ, ಯಾವುದೇ ಇನ್ಫ್ಲೂಯೆನ್ಸರು ಫಿಟ್ನೆಸ್ ಇವ್ರನ್ನೆಲ್ಲ ನೋಡಿದ್ರೆ ಏನಾಗಿತ್ತು, ನಂಗೆ ಡಯಾಬಿಟೀಸ್ ಬಂದ್ಬಿಟ್ಟಿತ್ತು ಅದಕ್ಕೆ ನಾನು ಇಲ್ಲಿಗೆ ಬಂದೆ, ನಂಗೆ ಬಿ ಪಿ ಬಂದ್ಬಿಟ್ಟಿತ್ತು ಅದಕ್ಕೆ ನಾನು ಇಲ್ಲಿಗೆ ಬಂದೆ, ಅಥವಾ ನನಗೇನೋ they will have a story around it.
ಹ್ಞೂ ಹ್ಞೂ ಹ್ಞೂ
ನಾನು ಅಷ್ಟೇ ನಲ್ವತ್ತೆರಡು ಕೆ ಜಿ ಇಳಿಸ್ಬೇಕು, ನೂರಿಪ್ಪತ್ತ್ಮೂರು ಕೆ ಜಿ ಇದ್ದೆ ನಾನು at one point of my life.
ಹ್ಞೂ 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 ಹ್ಞೂ
ತುಂಬ ಅವಮಾನಗಳಾಗಿತ್ತು, ಆಮೇಲೆ ತುಂಬ ಏನು ಹೇಳ್ತೀರ, ನನಗೆ ಒಂದು ಸವಾಲಾಗೋಗಿತ್ತು ಅದೆಲ್ಲದೂ.
ಹ್ಞೂ
ಅದನ್ನು ನಾನು ಒಂದ್ಸಲಿ ಅಲ್ಲ, ಸತತವಾಗಿ ಹನ್ನೆರಡರಿಂದ ಹದಿನೈದು ವರ್ಷ ನನಗೆ ನಾನು ಪ್ರೂವ್ ಮಾಡ್ಕೊಂಡು. ಬಟ್ ಇದು ನನ್ನ ಸಹಜ ಸ್ಥಿತಿ, ದ ದೇಹದ ಸಹಜ ಗುಣ ಇದು.
ಹ್ಞೂ
ಏನು, ನಾನು ನಿಲ್ಲಿಸಿದ ತಕ್ಷಣ ನಾನು ವೆಯ್ಟ್ ಹಾಕ್ಕೋತೀನಿ, ಅದು ನನ್ನ ಬಾಡಿ ಕ್ವಾಲಿಟಿ, ಅದನ್ನು ನಾನು ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಓಕೆ, ಸೊ ನಿಮಗೆ ಸಿಕ್ಸ್ ಪ್ಯಾಕ್ ಈ ಫಿಟ್ನೆಸ್ ಇಂಡಸ್ಟ್ರಿಲೆಲ್ಲ ತೋರಿಸ್ತಾರಲ್ಲ, ಅದೆಲ್ಲ ತುಂಬ ಅಬ್ಯೂಸ್ ಮಾಡ್ತಾರೆ ಜನ ಈಗಿನ ಕಾಲದಲ್ಲಿ. ಅದು they take a lot of synthetic drugs, they take a lot of ಸಪ್ಲಿಮೆಂಟ್ ಅನ್ನೋ ಹೆಸರಲ್ಲಿ ಏನೇನೋ ತೊಗೊತಾರೆ.
ಹ್ಮ್ ಹ್ಮ್
ಆ್ಯಂಡ್ ಎಲ್ಲ ನಿಮಗೆ ಕುಡಿಯೋದು ಒಳ್ಳೆಯದು ಅಂತ ಹಾಕ್ತಾರೆ ಇಂಟರ್ನೆಟ್ಟಲ್ಲಿ ಇವತ್ತಿನ ದಿವಸ. ನಾನು ಹೇಳೋದು ಎಲ್ಲದೂ ಒಳ್ಳೆಯದು ಅಂತ ನಿಮ್ಗೊಂದು ಆರ್ಟಿಕಲ್ ಇದೆ ಇಂಟರ್ನೆಟ್ಟಲ್ಲಿ, ಆಯಿತಾ? ಆಮೇಲೆ ನನಗೆ ಹಾಂ ಸೊ ನನಗೇನು ಅನ್ಸುತ್ತೆ ಅಂದರೆ, if you are happy doing what you want, then you have good health. That is first thing.
Wonderful.
Second, ಕಣ್ಣು ಮುಚ್ಚಿದಾಗ ನಿದ್ದೆ ಬರುತ್ತಾ, ನಿಮ್ಮ ಯೋಚನೆ ಚೆನ್ನಾಗಿದೆಯಾ, your mental health is great.
I agree with this.